ಇವತ್ತು ಕರ್ನಾಟಕ ಬಂದ್ ಹಿನ್ನೆಲೆಯಲ್ಲಿ ಚಿತ್ರೋದ್ಯಮ ಕೂಡ ಕಂಪ್ಲೀಟ್ ಬಂದ್ ಆಗಿರುತ್ತೆ. ಇವತ್ತು ಬೆಂಗಳೂರಿನ ಫಿಲಂ ಚೇಂಬರ್ ಬಳಿ ಪ್ರೊಟೆಸ್ಟ್ ಕೂಡ ಆಗುತ್ತೆ. ಇದಕ್ಕೆ ನನ್ನ ಜೊತೆ ಸುಂದರ್ ರಾಜ್ ಸರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಕರ್ನಾಟಕ ಬಂದ್ ಮಾಡಿ ಬಂದ್ ಇವತ್ತು ಕಾವೇರಿ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಮುಂದಾಗಿದ್ದೀವಿ. ಚಿತ್ರೋದ್ಯಮ ಕೂಡ ಕಂಪ್ಲೀಟ್ ಬಂದ್ ಆಗಿರುತ್ತೆ. ನಿಮ್ಮ ಸಾಥ್ ಹೇಗಿರುತ್ತೆ ಇವತ್ತು?
ಏನಿಲ್ಲ, ಈ ಥರದ ವಿಚಾರ ನಾವು ಬಂದಾಗೆಲ್ಲ ಸ್ಪಂದಿಸಿದ್ದೀವಿ. ಅಂದರೆ ಒಟ್ಟಾರೆಯಾಗಿ ಚಲನಚಿತ್ರ ರಂಗ ಯಾವುದೇ ಒಂದು ಕರ್ನಾಟಕದ ಸಾಂಸ್ಕೃತಿಕ ವಿಚಾರಗಳು ಬಂದಾಗ ಆಗಿರ್ಬೋದು, ನೆಲ ಜಲ ಆಗಿರ್ಬೋದು, ಗಡಿ ವಿವಾದ ಆಗಿರ್ಬೋದು, ಇಂತಹ ಸಂದರ್ಭದಲ್ಲಿ ನಾವು ಅನ್ಕಂಡೀಷನಲ್ ಆಗಿ ಯಾವ ಕಂಡೀಷನ್ ಹಾಕ್ಕೊಂಡು ಬರೋದಿಲ್ಲ, ನಾವೆಲ್ಲ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೋತೀವಿ. ನಮ್ಮ ಮುಖ್ಯ ಉದ್ದೇಶ ಇಷ್ಟೇ, ಈ ಏನು ಕಾವೇರಿ ಜಲ ವಿವಾದ ಇದೆಯಲ್ಲ, ಇದು ಸುಮಾರು ದಶಕಗಳಿಂದ ನಡೀತಾ ಇದೆ. ನಾನು ನೋಡಿದ ಹಾಗೆ ಸಾವಿರದ ಒಂಬೈನೂರ ಅರವತ್ತರ ಇಸ್ವಿನಲ್ಲಿ ಆವಾಗ ಬಸವನಗುಡಿನಲ್ಲಿದ್ವಿ. ನೀರು ಆವಾಗ ಇರಲಿಲ್ಲ, ಕ್ಷಾಮ ಆವಾಗ. ಆ ಸಮಯದಲ್ಲಿ ಟ್ಯಾಂಕರಲ್ಲಿ ನೀರು ತಂದು ಕೊಡ್ತಾಯಿದ್ರು ನಮ್ಮ ಮನೆ ಮುಂದೆ. ಇದನ್ನು ನಾನು ನೋಡಿದ್ದೀನಿ. ಇದು ಇದಕ್ಕೊಂದು ಶಾಶ್ವತ ಪರಿಹಾರ ಹುಡುಕೋದು ಅದು ನಮ್ಮ ಕೆಲಸವೂ, ನಾವು ಬೆಂಬಲ ಸೂಚಿಸ್ತೀವಿ. ಆದರೆ ಸಂಸದೀಯರು ಇದನ್ನು ಕೆಲಸ ಮಾಡಬೇಕು. ಈಗ ತಮಿಳುನಾಡಲ್ಲಿ ಇರುವ ಸಂಸದೀಯರಿಗೂ ಕರ್ನಾಟಕದಲ್ಲಿರುವ ಸಂಸದೀಯರಿಗೂ ಭಾಳ ವ್ಯತ್ಯಾಸಗಳು ಕಾಣ್ತಾ ಇದ್ದೀವಿ. ಕಾರಣ ಇಷ್ಟೇ, ಇದಕ್ಕೆ ಒಂದು ಮನೋಬಲ ಬೇಕು, ದೃಢವಾದ ಮನೋಬಲ ಬೇಕು. ರಾಜ್ಯ ಸರ್ಕಾರ ಆಗಿರಲಿ ಅಥವಾ ಕೇಂದ್ರ ಸರ್ಕಾರ ಆಗಲಿ, ಇದನ್ನು ಹೀಗೆ ಜೀವಂತವಾಗಿಟ್ಟರೆ ತೊಂದರೆ ಆಗೋದು ಕನ್ನಡ ಜನಗಳಿಗೆ, ನಮಗೆ ನಮಗೆ ರೈತರಿಗೆ, ಕಾರ್ಮಿಕರಿಗೆ ಬದುಕು ಭಾಳ ಕಷ್ಟ. ಇವತ್ತು ನಾವು ಈ ಬಂದ್ ಮಾಡಿರೋದು ಒಂದು ಒಂದು ಉದ್ದೇಶ ಏನಪ್ಪ ಅಂದರೆ ನಮಗೆ ನ್ಯಾಯ ದೊರಕ ದೊರಕಿಸ್ಕೊಡಿ ಅಂತ. ಆದರೆ ಇದರ ಹಿನ್ನೆಲೆಯಲ್ಲಿ ಎಷ್ಟು ಜನಕ್ಕೆ ತೊಂದರೆ ಆಗ್ತಾಯಿದೆ. ಬೀದಿ ವ್ಯಾಪಾರಿಗಳು ನಾನು ಬರ್ತಾ ದಾರಿನಲ್ಲಿ ನೋಡಿದೆ, ಪಾಪ ಅವ್ರಿಗೆ ಅವತ್ತವತ್ತು ದೈನಂದಿನ ಕಾರ್ಯ ಮಾಡಿ ಬದುಕ್ತಾ ಇದ್ದಾರೆ. ಅವತ್ತ ಸಂಪಾದನೆ ಅವತ್ತೇ ಬದುಕು ಅವ್ರದ್ದು. ಇವತ್ತು ಅದು ಹೋಯ್ತು. ನಮ್ಮ ಚಿತ್ರರಂಗ ತೊಗೊಂಡ್ರೆ ಡೈಲಿ ವೇಜಸ್ ಕಾರ್ಮಿಕರಿದ್ದಾರೆ, ಅವ್ರಿಗೆ ಇವತ್ತು ಕೆಲಸ ಮಾಡಿದ್ರೆ ಅವ್ರ ಮನೆಯಲ್ಲಿ ಹೊಟ್ಟೆ ತುಂಬೋದು, ಅವ್ರಿಗೆ ಇವತ್ತಿಲ್ಲ. ಕೆಲವು ನಟರುಗಳಿಗಾಗಿರ್ಬೋದು, ನಿರ್ಮಾಪಕರುಗಳಾಗಿರ್ಬೋದು, ಹಂಚಿಕೆದಾರರಾಗಿರ್ಬೋದು, ಈ ಥರ ಕೆಲವ್ರಿಗೆ ನಾವು ದುಡ್ಡು ಕೂಡಿಟ್ಟಿರ್ತೀವಿ. ಅದು ಬಿಟ್ಟರೆ ಇಂತಹ ಸಂದರ್ಭದಲ್ಲಿ ತೊಂದರೆ ನಮಗೂ ಆಗುತ್ತೆ. ಆದರೆ ನಮ್ಗೆ ತೊಂದರೆ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ.
ಅಣ್ಣವರ ಕಾಲದಿಂದಲೂ ಕೂಡ ನಾವು ಇದೆಲ್ಲ ಹೋರಾಟ ಆಗ್ತಾ ಇದೆ ಕಾವೇರಿಗೆ ಸಂಬಂಧ. ನೀವು ಕೂಡ ಹಿರಿಯ ನಟರು, ನೀವೆಲ್ಲರೂ ಕೂಡ ಅದನ್ನ ಕಣ್ ನೀವು ಕಣ್ಣಲ್ಲಿ ನೋಡಿರ್ತೀರ ಎಲ್ಲವೂ. ಆಗ ಹೇಗಿತ್ತು ಸರ್, ಈಗ ಈ ಸಿಚುವೇಶನ್ ನೋಡೋಕೆ ಏನು ಅನ್ಸುತ್ತೆ ಸರ್ ನಿಮಗೆ?
ಅಣ್ಣವ್ರು ಇಲ್ವಲ್ಲ ಅಂತ ಅನ್ನಿಸ್ತಾ ಇದೆ, ಅಣ್ಣವರು ಇಲ್ವಲ್ಲ ಅಂತ ಅನ್ನಿಸ್ತಾ ಇದೆ ಅಷ್ಟೇ, ನಾನೇನು ಹೇಳಲ್ಲ. ಅಣ್ಣವರ ಒಂದು ಮೇ ಮೇರು ನೇತೃತ್ವದಲ್ಲಿ ಯಾರಿಗೂ ಹಾನಿ ಆಗದಂಗೆ, ಯಾರಿಗೂ ತೊಂದರೆ ಆಗದಂಗೆ ಎರಡೂ ಕಡೆಯೂ ಸ ಒಂದು ಸಮತೋಲನವನ್ನು ಬೆರೆಸುವಂಥದ್ದು ಇದ್ದಿದ್ದು ಅಣ್ಣವ್ರಿಗೆ ಆ ಕೆಪಾಸಿಟಿ ಇದ್ದಿದ್ದು. ಅದು ಚಿತ್ರರಂಗದ ಯಾವುದೇ ಸಮಸ್ಯೆ ಬಂದಾಗಲೂ ಒಂದು ಸಂಧಾನ ಮಾಡ್ತಾಯಿದ್ರು, ಸಂಧಾನದ ಮೂಲಕ ಕೆಲಸಗಳು ನಡೀತಾಯಿತ್ತು. ಇವತ್ತು ನಾವು ಮಿಸ್ ಅಣ್ಣವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ವೈಯಕ್ತಿಕವಾಗಿ, ಹಾಗೂ ಒಂದು ಇವತ್ತಿನ ಪೀಳಿಗೆಗೆ ಅಂತಹ ಒಬ್ಬ ಮೇರು ನಟರು, ಮೇರು ಶಕ್ತಿ ನಮ್ಮ ಜೊತೆ ಇಲ್ವಲ್ಲ ಅನ್ನೋದು ಒಂದು ಫೀಲಿಂಗ್ ಇದೆ. ಆದರೆ ಇವತ್ತು ನಮ್ಮ ನಟರುಗಳು ಇದ್ದಾರೆ, ನಮ್ಮ ನಾಯಕ ನಟರುಗಳು ಅದನ್ನು ತೆಗೆದುಕೊಂಡು ಹೋಗೋ ಸ್ಥಿತಿನಲ್ಲಿ ಇದ್ದಾರೆ, ಕೆಲವರು ಇದ್ದಾರೆ. ಫಾರ್ ಎಕ್ಸಾಂಪಲ್ ಇವಾಗ ಡಾಕ್ಟರ್ ಶಿವರಾಜ್ ಕುಮಾರ್ ಬರ್ತಾ ಇದ್ದಾರೆ, ಅವ್ರ ನೇತೃತ್ವದಲ್ಲಿ ಇವತ್ತು ನಡೆಯುತ್ತೆ.
ನಾವು ಒಂದು ನಮ್ಮ ಒಟ್ಟಾರೆ ಏನಪ್ಪ ಮೂಲ ಉದ್ದೇಶ ಅಂದರೆ ನಾವೆಲ್ಲ ಒಂದೇ, ಕನ್ನಡ ಚಿತ್ರರಂಗ ಒಂದೇ, ಏನಾದರೂ ಹಾಕೊಂಡು ಹೋಗಲಿ. ಅದಕ್ಕೆ ನಾನು ಯಾವತ್ತೂ ಸುಮ್
ಬಟ್ ನೀವು ಮೊದಲು ನೋಡ್ದಂಗೆ ಯಾವ ಟ್ವೀಟ್ಗಳಿರಲಿಲ್ಲ, ಯಾವ ಸ್ಟೇಟಸ್ಗಳಿರಲಿಲ್ಲ, ಯಾರು ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡು ಪೋಸ್ಟ್ಗಳನ್ನ ಹಾಕ್ತಿರಲಿಲ್ಲ. ಬಟ್ ಈಗ ಅದೊಂದು ಟ್ರೆಂಡ್ ಕ್ರಿಯೇಟ್ ಆಗಿದೆ. ಎಲ್ಲರೂ ವೈಯಕ್ತಿಕವಾಗಿ ಬಂದು ಹಾಜರಿರ್ತಿದ್ರು. ಬಟ್ ನೀವು ಗಮನಿಸಿದ್ರೆ ಎಲ್ಲ ನಟ ನಟರಿಗೂ ಟ್ವೀಟ್ ಮಾಡೋದು ಅಥವಾ ಇನ್ನೊಂದೇನೋ ಸ್ಟೇಟಸ್ಗಳು ಹಾಕೊಂಡು ಇಷ್ಟರಲ್ಲೇ ಮುಗ್ದೋಗುತ್ತಾ ಹೇಗೆ ಅಂತ ಹೇಳಿ. ಯಾಕಂದರೆ ಆಗ ಎಲ್ಲ ಎಲ್ಲರೂ ಕೂಡ ಆ ಕಡೆಗೆ ಎಂಟ್ರಿ ಕೊಡ್ತಿದ್ರು. ಬಟ್ ಇವಾಗ ಅದೊಂಥರ ಟ್ರೆಂಡ್ ಆಗ್ಬಿಟ್ಟಿದೆ ಸರ್. ಏನು ಹೇಳ್ತೀರಾ ನೀವು ಇದನ್ನ ನೋಡಿದ್ರೆ?
ನೋಡಿ, ಆ ಟ್ರೆಂಡ್ ಇವಾಗ ಏನಂದರೆ ಸೋಷಿಯಲ್ ಮೀಡಿಯಾ ಆ ಥರ ಇದೆ, ಇವತ್ತಿನ ಮೀಡಿಯಾ ಆ ಥರ ಇದೆ.
ಹ್ಮ್
ಯಾಕಂದರೆ ಸಿನಿಮಾನೇ ನಾವು ತೆರೆ ಮೇಲೆ ನೋಡ್ತಾ ಇದ್ದೇವೆ, ಅದು ಮೊಬೈಲ್ ಫೋನಲ್ಲಿ ನೋಡ್ತಾ ಇದ್ದೀವಿ.
ಹ್ಮ್
ಸೊ ಆಮೇಲೆ ಏನಾಗ್ತಾಯಿದೆ, ಆ ಒಂದು ನಿಟ್ಟಿನಲ್ಲಿ ಅವರುಗಳಿಗೆ ಬರವಣಿಗೆ ಇತ್ತು. ಇವತ್ತು ವಾಟ್ಸಪ್ ಬಂದಿದೆ, ನಿಮಗೆ ಟ್ವಿಟ್ಟರ್ ಇದೆ, ಅವರವರ ಭಾವನೆಗಳನ್ನ ತೋರಿಸ್ಕೋತಾರೆ. ನಾನೇನಿದೆ ಅದನ್ನು ಸಕಾರಾತ್ಮಕವಾಗಿರಬೇಕು, ಯಾರಿಗೂ ನೋವಾಗ್ದಂಗೆ ಇರಬೇಕು.
ಹ್ಮ್
ನಿಮ್ಮ ಮನಸ್ಸಿಗೆ ಬಂದಿದ್ದೆಲ್ಲ ಬರೆದು ಬಿಟ್ಟರೆ ತಪ್ಪಾಗ್ಬಿಡುತ್ತದೆ.
ಹೌದೌದು.
ಆದರೆ ಇವಾಗ ನಿಜವಾದ ತೊಂದರೆ ಆಗಿರೋದು ರೈತಾಪಿ ಜನಗಳಿಗೆ, ಮಂಡ್ಯದ ರೈತರಿಗೆ ನಿಜವಾಗ್ಲೂ ತೊಂದರೆ ಆಗಿದೆ ಅಲ್ವಾ?
ಹ್ಮ್
ಮಂಡ್ಯದ ಜ ರೈತರು ನಮ್ಮವರೇ ಅಲ್ವಾ?
ಹ್ಮ್ ಹೌದು
ನಮ್ಮ ಅನ್ನದಾತರು ಅಂದರೆ ಅವರು ನಮ್ಮವರೇ ಅಲ್ವಾ? ಅವರ ನಾವು ನಮ್ಮ ಸಿನಿಮಾಗಳು ಓಡೋ ಓಡಬೇಕು ಅಂದರೆ ನಾವು ನಮ್ಮ ಸಿನಿಮಾಗಳಲ್ಲಿ ಕಾವೇರಿ ನಮ್ಮ ನದಿ ಜೀವ ನದಿ ಅಂತೆಲ್ಲ ಹೇಳ್ತೀವಿ, ಹಾಡು ಹೇಳ್ತೀವಿ, ಡ್ಯಾನ್ಸ್ ಮಾಡ್ತೀವಿ.
ಹೌದು.
ಆದರೆ ಇವತ್ತು ನಿಜವಾಗ್ಲೂ ತೊಂದರೆ ಆಗಿರೋದು ನಮ್ಮ ರೈತಾಪಿ ಜನಗಳಿಗೆ. ನಾವು ಸದಾ ಅವರ ಬೆಂಬಲಕ್ಕೆ ನಾವು ನಿಂತಿರ್ತೀವಿ ಅನ್ನೋ ಮಾತನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Okay sir, thank you. Yes, ಇದು ಸುಂದರ್ ರಾಜ್ ಸರ್ ಹೇಳಿದ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಯಶೋಧಾ ಪೂಜಾರಿ, Zee Kannada News, Bengaluru.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.